ಗ್ರಾಮದ ಅರಿಶಿನಗೋಡಿನ ಹೆಮ್ಮೆಯ ಕುಡಿಯಾಗಿ ತಾವು ಜೀವನದಲ್ಲಿ ಮಹತ್ತರ ಸಾಧನೆಯ ಗುರಿಯನ್ನ ಮುಡಿಗೇರಿಸಿಕೊಳ್ಳುವ ಕನಸು ಹೊತ್ತರು. ನೀವು ಬಾಲ್ಯದಿಂದಲೇ ಚಿತ್ರಕಲೆ, ಸಾಹಿತ್ಯ, ಅಭಿನಯ, ಯಕ್ಷಗಾನ ಕಲೆಗಳಲ್ಲಿ ಅತೀವ ಆಸಕ್ತಿಯನ್ನ ಮೂಡಿಸಿಕೊಂಡು ಕಲಾ ಸರಸ್ವತಿಯ ಪೂಜೆಯಲ್ಲಿ ನಿರತರಾಗಿದ್ದೀರಿ. ತಮ್ಮ ಎಂಟನೇ ವಯಸ್ಸಿನಲ್ಲಿ ದಿವಾನ್ ಯಕ್ಷ ಸಮೂಹ ಅರ್ಶಿಕಟ್ಟ ಸಂಸ್ಥೆಯ ಮೂಲಕ ಹೊಸ ನೋಟ ಮಂಜುನಾಥ್ ಭಾಗವತವರ ಹಾಗೂ ಸತೀಶ್ ಉಪಾಧ್ಯಾಯ ಅಂಬಲವಾಡಿಯವರ ಮಾರ್ಗದರ್ಶನದಲ್ಲಿ ಯಕ್ಷಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದೀರಿ. ಮೊದಲ ಪಾತ್ರ ಜಾಂಬವಂತನ ವೇಷದಿಂದ ಜನಮೆಚ್ಚುಗೆಯನ್ನ ಪಾತ್ರರಾಗಿದ್ದೀರಿ. ತಮ್ಮ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ಶ್ರೀ ರಾಯರ ಆಶಿಕಟ್ಟ ಇವರ ಪ್ರೋತ್ಸಾಹದೊಂದಿಗೆ ಉಪಾಧ್ಯಾಯ ಗುರುಗಳ ಮಾರ್ಗದರ್ಶನದಲ್ಲಿ ಪದವಿ ಪೂರ್ವ ಶಿಕ್ಷಣ ಜೊತೆಗೆ ಉನ್ನತ ಯಕ್ಷಗಾನ ಕಲಿಯಲು ಉಡುಪಿಯ ಯಕ್ಷಗಾನ ಕೇಂದ್ರವನ್ನು ಸೇರಿದಿರಿ. ಇಲ್ಲಿಂದ ನಿಮ್ಮ ಬದುಕಿನ ಪಥವೇ ಬದಲಾಯಿತು. ಶ್ರೀ ಗುರು ಬನ್ನಂಜೆ ಸಂಜೀವ್ ಸುವರ್ಣರನ್ನು ಗುರುವಾಗಿ ಸ್ವೀಕರಿಸಿ ಸಂಪ್ರದಾಯ ಯಕ್ಷಗಾನ ಆಯಾಮಗಳನ್ನು ಕಂಡಿದ್ದೀರಿ. ನಂತರ ಪೂರ್ಣ ಪ್ರಜ್ಞಾ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನು ಜೊತೆಗೆ ಸಾಹಿತ್ಯ ಅಭಿ ಲೇಖನಗಳನ್ನ ಬರೆಯುತ್ತಾ ಅಂದಿನ ಕವನ ಸಂಕಲನ ಲೋಕಾರ್ಪಣೆ ಮಾಡಿದ್ದೀರಿ. ರಾತ್ರಿ ಪಾಳಿಯಲ್ಲಿ ಅವರು ತಂದುಕೊಟ್ಟಂತ ತೆಂಕುತಿಟ್ಟು ಯಕ್ಷಗಾನದ ಜೊತೆಗೆ ಮೋಹನ್ ಆಳ್ವರವರ ಮಾರ್ಗದರ್ಶನದಲ್ಲಿ ನುಡಿಸಿದ್ದೀರಿ. ಹಾಗೂ ನಮ್ಮೆಲ್ಲ ತಮ್ಮೂರಿನ ಮಣ್ಣಿನ ಸೊಗಡಿನ ಅಂಗಳದಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸುವ ಸಲುವಾಗಿ ಯಕ್ಷ ತರಂಗಿಣಿ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ನೂರಾರು ಮಕ್ಕಳಿಗೆ ಯಕ್ಷಗಾನದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಪ್ರದಾಯಗಳನ್ನು ಧಾರೆ ಎರೆಯುತ್ತಿದ್ದೀರಿ. ತಾವು ಬೆಳೆಯಬೇಕು, ತನ್ನವರನ್ನು ಬೆಳೆಯಬೇಕು, ಮಕ್ಕಳನ್ನ ಮಕ್ಕಳಾಗಿ ಗ್ರಾಮೀಣ ಪ್ರತಿಭೆಯನ್ನ ಬೆಳೆಸುತ್ತಾ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನ ನಮ್ಮ ಒಂದು ಮೃತ್ಯುಂಜಯೇಶ್ವರ ಯುಗಾದಿ ಸಮಿತಿ ಕಾಳೇನಹಳ್ಳಿ ಹಿರೇಕೈ ಇವರು ಒಂದು ಅಭಿನಂದನೆಯನ್ನ ನೀಡುವ ಮುಖಾಂತರ ಅವರನ್ನ ಅಭಿನಂದಿಸ್ತಾ ಇದ್ದೀವಿ. ಅಭಿನಂದನೆಯನ್ನ ಮಾಡಿದಂತಹ ಊರಿನೆಲ್ಲ ಗ್ರಾಮಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳು.